ಹೊಳಲ್ಕೆರೆ ಪಟ್ಟಣದ ಜೋಳದಾಳ್ ಕುಕ್ವಾಡೇಶ್ವರಿ ದೇವರಿಗೆ ಸೂರ್ಯನ ಕಿರಣಗಳು ಬೀಳುತ್ತಿದ್ದು ಭಕ್ತರು ಆಗಮಿಸುತ್ತಿದ್ದಾರೆ. ಇನ್ನು ಮಂಗಳವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ದೃಶ್ಯ ಬೆಳಕಿಗೆ ಬಂದಿದೆ. ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ಪಟ್ಟಣದ ಸಿದ್ದರಾಮಪ್ಪ ಬಡಾವಣೆಯ ಐದನೇ ಕ್ರಾಸ್ನಲ್ಲಿರುವ ಬಂಗೇರ ರಂಗಸ್ವಾಮಿ ತೋಟದಲ್ಲಿ ನೂರಾರು ವರ್ಷಗಳಿಂದ ಜೋಳದ ಕುಕ್ವಾಡೇಶ್ವರಿ ದೇವರು ನೆಲೆಸಿದೆ. ದಿನನಿತ್ಯ ಬೆಳಗ್ಗೆ ಎಂಟು ಮೂವತ್ತರಿಂದ ಒಂಬತ್ತು ಮೂವತ್ತರ ಸಮಯದಲ್ಲಿ ಮಹಾಮಂಗಳಾರತಿ ಮಾಡುವ ವೇಳೆ ನೂರಾರು ವರ್ಷದ ಅಡಿಕೆ ತೋಟವಿದ್ದು ಆ ಅಡಿಕೆ ತೋಟದ ಬಳಿಯಿಂದ ಸೂರ್ಯನ ಕಿರಣಗಳು ನೇರವಾಗಿ ತಾಯಿ ಕುಕ್ವಾಡೇಶ್ವರಿ ದೇವರ ಮೇಲೆ ನೇರವಾಗಿ ಬೀಳುತ್ತಿದ್ದು ಆಶ್ಚರ್ಯಕರವಾಗಿದ್ದು ಈ ದೇವರಲ್ಲಿ ಬೇಡಿಕೊಂಡರೆ ಮದುವೆ ಆಗದವರಿಗೆ ಮದುವೆ ಭಾಗ್ಯ, ಮಕ್ಕಳು ಆಗದವರಿಗೆ ವರ ನೀಡುತ್ತಾ ಬಂದಿದ್ದಾಳೆ. ಇನ್ನು ದೇವರ ಈ ಒಂದು ಆಶ್ಚರ್ಯಕ್ಕೆ ಸ್ಥಳೀಯರು ಕೂಡ ಬೆರಗಾಗಿದ್ದು ಎಲ್ಲರಿಗೂ ಕೂಡ ಒಳ್ಳೆಯದು ಮಾಡಲಿ ಎಂದು ರೈತ ಸಂಘದ ತಾಲೂಕು ಅಧ್ಯಕ್ಷ ಬಿ ಎಸ್ ರಂಗಸ್ವಾಮಿಯವರು ತಿಳಿಸಿದ್ದಾರೆ.
ಬಡಾವಣೆ ಮೂರನೇ ಕ್ರಾ ಐದನೇ ಕ್ರಾಸು ಬ ಬಂಗಿ ಸಿದ್ದಪ್ಪ ಬಂಗಿ ಸಿದ್ದಪ್ಪ ಅವರ ತೋಟದಲ್ಲಿ ಒಂದು ಸ್ಥಾಪನೆ ಮಾಡಿದ್ದು. ಆ ಸ್ಥಾಪನೆ ಮಾಡಿದಾಗಲಿಂದ ಪೂಜೆ ಪುರಸ್ಕಾರ ನಡೀತಿದ್ದಾವೆ. ಮೊದಲು ಭಾಳ ವಿಚಿತ್ರವಾಗಿ ಅಪ್ಪಣೆ ಆಗ್ತಿದ್ವು. ಒಂದೊಂದು ಸರಿ ತ್ರಿಶೂಲದಲ್ಲಿ ನಿಂಬೆಹಣ್ಣು ಕೇಳಿದರೆ ತೆಗೆದು ಮನೆ ಮನೆ ಮನುಷ್ಯನ ತನಕನೂ ಒಗೆಯೋ ಒಂದು ಒಂದು ಸಂಸ್ಕಾರ ಇತ್ತು. ಇತ್ತೀಚೆಗೆ ಒಂದು ಸ್ವಲ್ಪ ಅಪ್ಪಣೆಗಳು ಹೂನಲ್ಲಿ ಆಗ್ತಿದ್ದಾವೆ, ಅಂಥ ಒಂದು ದೊಡ್ಡ ಅಪ್ಪಣೆಗಳು ಆಗ್ತಿಲ್ಲ. ಆದರೂ ಏನಾರ ಕಷ್ಟ ಇದ್ದರೆ ಜನ ಒಂದು ಮದುವೆ ವಿಚಾರ ಆಗಲಿ, ಒಂದು ಮಕ್ಳ ವಿಚಾರ ಆಗಲಿ, ಒಂದು ಏನೋ ಮನೆ ಕಷ್ಟ ಇದ್ದರೆ ಬಂದು ಮಂಗಳಾರತಿ ಮಾಡ್ಸ್ಕೊಂಡು ಪೂಜೆ ಮಾಡ್ಕೊಂಡು ಅಪ್ಪಣೆ ಪಡ್ಕೊಂಡು ಹೋಗ್ತಿದ್ದಾರೆ. ತಲಕ ತಲಕಾಂದ್ರಿಂದಲೂ ಎಲ್ಲ ಬಂದಿದೆ. ನಮಗೆ ಗೊತ್ತಿದ್ದಂಗೆ ನಾವು ಭಾಳ ಜಮೀನ್ದಾರ್ ಎಲ್ಲ ಕಳೆದಿದ್ವಿ. ಈ ತೋಟನೂ ಕಾಲಕ್ರಮೇಣ ಮಾರಿದ್ವಿ. ಅದು ನಾವು ವಿದ್ಯಾಭ್ಯಾಸ ಮುಟುಕ್ ಮಾಡಿ ಬಂದು ಆಸ್ತಿಯಲ್ಲಿ ನೆಲೆಗೊಳ್ಕೊಂಡ್ವಿ. ಪುನಃ ಅದು ನಮಗೆ ಒಂದು ದಾರಿ ಮಾಡಿಕೊಟ್ಟು ಇವತ್ತು ಆಸ್ತಿ ಒಂದು ದಾರಿ ಮಾಡಿಕೊಟ್ಟು ಆ ಭೂಮಿಯಲ್ಲಿ ಬೆಳ್ಕೊಂತಿನೋ ಒಂದು ಪುಣ್ಯ ನಮಗೆ ಸಿಕ್ಕಿದೆ. ಹಿಂಗೆ ಎಲ್ಲ ಬಂದಂಥ ಭಕ್ತಾದಿಗಳಿಗೆ ನಮ್ಮ ಒಂದು ಏನು ರೈತಾಪಿತನ ಇದೆ, ಮಳೆ ಬೆಳೆ ಒಂದು ಸಂಪತ್ತು ಸುಖ ಆಶೀರ್ವಾದ ಮಾಡಲಿ ಆ ತಾಯಿ ಅಂತೇಳಿ, ನಾವು ಜಗತ್ತನ್ನು ಚೆನ್ನಾಗಿರ್ಲಿ ಅಂತೇಳಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಬೇಡ್ತಾ ಇದೀವಿ.